ನಮ್ಮ ಅತ್ತೆ ನಾಲ್ಕು ಅಂದ್ರೆ ನಮ್ಮ ಅತ್ತೆ ಮಗನ್ಗೆ ಎಂಟು ಅಂತೀನಿ. ಮದುವೆ ಆದ್ಮೇಲೆ ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗ್ ಆಗ್ಬೇಕಂದ್ರೆ ಈರುಳ್ಳಿ ಬಿಟ್ಟು ಬೇರೆ ಯಾರು ನಮ್ಮನ್ನು ಅಳಿಸಿರಬಾರ್ದು, ಅಷ್ಟು ಸ್ಟ್ರಾಂಗ್ ಆಗ್ಬೇಕು. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಇದು ನಮ್ಮ ಅಕ್ಕಂಗಿಯರಿಗೆ ಮಾತ್ರ ಹೇಳ್ತಿದ್ದೀನಿ. ನಮ್ಮ ಅಣ್ತಮ್ದಿರಿಗೆ ಏನೂ ಇಲ್ಲ, ಬೈಸ್ಕೊಂಡಷ್ಟೇ ಕೆಲಸ ನಿಮಗೆ. ಅತ್ತೆ ಆಸ್ಪತ್ರೆಗೆ ಹೋದ್ರಲ್ಲ, ಏನಂದ್ರು ಡಾಕ್ಟ್ರು?
ಅಯ್ಯೋ ಏನಿಲ್ಲ ಕಣೆ, ಶುಗರ್ ಜಾಸ್ತಿ ಆಗೈತಂತೆ.
ಹಾ, ಹ್ಮ್ ಏನೇ ಶುಗರ್ ಜಾಸ್ತಿ ಆಗಿದ್ರು ಬಾಯಿ ರುಚಿ ಮಾತ್ರ ಕಮ್ಮಿ ಮಾಡಲ್ವಲ್ಲ ನೀವು.
ಹಾಂ, ಏನಂದೆ?
ಏನೂ ಇಲ್ಲ, ಚಿಕನ್ ಗೊಜ್ಜು ಮಾಡಿ ಅನ್ನ ಮಾಡಿ ಮುದ್ದೆ ಮಾಡಿ ನುಂಗ್ ಬರ್ರಿ. ನೋಡ್ಸನ, ಪ್ರಪಂಚದಲ್ಲಿ ಯಾರ ಹತ್ರ ಬೇಕಾದ್ರೂ ನೀನ್ ತಟ್ಟೆ, ಚೊಂಬು, ಬಕೆಟು, ಲೋಟ ಹಿಡ್ಕೋಬೋದು, ಆದ್ರೆ ಈ ಅತ್ತೆ ಹತ್ರ ಮಾತ್ರ ಹಿಡ್ಕೊಳಕ್ಕಾಗಲ್ಲ, ತಿಳ್ಕೊ.
ಅದು ಯಾರ ಹತ್ರನೂ ಆಗಲ್ಲ ಅತ್ತೆ, ನೀವು ಹೋಗ್ಬೇಕಾದ್ರೆ ನೀವೇ ಹಿಡ್ಕೊಂಡು ಹೋಗ್ಬೇಕು. ಅದ್ಯಾಕತ್ತೆ ಎಲ್ಲ ಬ್ಲೌಸ್ ಪೀಸ್ ಎತ್ಕೊಂಡು ಹಂಗೆ ನೋಡ್ತಾ ಇದ್ದೀರಲ್ಲ?
ಅಯ್ಯೋ, ಈ ಸೀರೆಗೆ ಬ್ಲೌಸ್ ಇರ್ಲಿಲ್ಲ, ಅದಕ್ಕೆ ಯಾವ್ದಾರ ಮ್ಯಾಚ್ ಆಗುತ್ತೇನೋ ಅಂತ ನೋಡ್ತೀನಿ, ಒಂದು ಮ್ಯಾಚೇ ಆಗ್ತಾ ಇಲ್ಲ. ಕೊಡೋರ್ ಕೊಡ್ತಾರೆ ಕಣಮ್ಮ, ಅರ್ಶಿನ ಕುಂಕುಮ ಕಾರ್ದು ಅರ್ಶಿನ ಕುಂಕುಮ ಕೊಡ್ದ ಕೊಡೋರ್ ಕೊಡ್ತಾರೆ. ನಿಮ್ಮ ಹತ್ರ ಯಾವ ಸೀರೆ ಐತೆ, ಯಾವ ಕಲರ್ ಬ್ಲೌಸ್ ಪೀಸ್ ಕೊಡ್ಲಿ ಅಂತ ಕೇಳ್ತಾನೆ ಕೊಡ್ಬೇಕು. ಯಾವ್ದೋ ಒಂದ್ ಕೊಟ್ಬಿಡ್ತಾರೆ.
ಅದ್ಯಾಕೆ ಮೆಜರ್ಮೆಂಟ್ ಮಾಡಿ ಚೆನ್ನಾಗಿರೋ ಬ್ಲೌಸ್ ಪೀಸ್ ಹೊಲ್ಸೆ ಕೊಟ್ಬಿಡ್ತಾರೆ ಬಿಡಿ ಅತ್ತೆ.
ಹಾಂ ಎಸ್ ಬಿಗ್ ಬಾಸ್, ನಾನು ನಮ್ಮ ಅತ್ತೆನ ನಾಮಿನೇಟ್ ಮಾಡೋಕೆ ಇಷ್ಟಪಡ್ತೀನಿ ಬಿಗ್ ಬಾಸ್. ನಮ್ಮ ಅತ್ತೆನ ಯಾಕೆ ನಾಮಿನೇಟ್ ಮಾಡ್ತೀನಿ ಅಂತಂದರೆ, ಬೆಳಿಗ್ಗಿಂದ ಸಂಜೆವರೆಗೂ ಅವರು ಕೇಳಿ ಕೇಳಿದ್ದು ಕೇಳಿ ಕೇಳಿದ್ದು ರುಚಿ ರುಚಿಯಾಗಿ ನಾನು ಮಾಡ್ಕೊಡ್ತಾನೇ ಇರಬೇಕು ಬಿಗ್ ಬಾಸ್. ನಾನು ಹೋಟೆಲಲ್ಲಿ ಒಂಥರ ಸರ್ವರ್ ಥರ ಮಾಡ್ಕೊಂಬಿಟ್ಟಿದ್ದಾರೆ ಬಿಗ್ ಬಾಸ್ ನನ್ನನ್ನು. ನಾನು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡೋಣ ಅಂತ ಬಿಟ್ಟು ಬಂದು ಮಲ್ಕೊಂಡ್ರೆ ಆಗಲೇ ಅವರ ಮಗನಿಗೆ ಫೋನ್ ಮಾಡಿ ಹೇಳ್ತಾರೆ ಬಿಗ್ ಬಾಸ್. ಫಸ್ಟು ನಮ್ಮ ಅತ್ತೆನ ನಾಮಿನೇಟ್ ಮಾಡ್ತೀನಿ ಬಿಗ್ ಬಾಸ್, ಆಮೇಲೆ ಅದು ನಮ್ಮ ಅತ್ತೆ ಮಗನ ನಾಮಿನೇಟ್ ಮಾಡ್ತೀನಿ ಬಿಗ್ ಬಾಸ್. ನಮ್ಮ ಅತ್ತೆ ಮಗ ಯಾಕೆ ಅಂತಂದರೆ ಅವರಮ್ಮ ಏನು ಹೇಳ್ತಾರೋ ಅದಕ್ಕೆಲ್ಲ ಹ್ಞೂ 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 ಅಂತ ತಲೆ ಆಡಿಸ್ತಾರೆ ಬಿಗ್ ಬಾಸ್. ಏನು ಅಂತಲೂ ಯೋಚನೆನೂ ಮಾಡಲ್ಲ, ನನ್ನನ್ನು ಕೇಳಲ್ಲ, ತಪ್ಪು ಸರಿ ಯಾವುದು ಅಂತ ನೋಡೋದೇ ಇಲ್ಲ ಬಿಗ್ ಬಾಸ್. ಅವರಮ್ಮ ಏನು ಹೇಳ್ತಾರೋ ಅವಾಗ ಅವ್ರು ಕೇಳ್ಕೊಂಬಂದ್ಬಿಟ್ಟು ನನ್ನ ಹತ್ರ ಯಾವಾಗೂ ಜಗಳ ಮಾಡ್ತಾರೆ ಬಿಗ್ ಬಾಸ್. ಅದಕ್ಕೆ ನಮ್ಮ ಅತ್ತೆನ ನಮ್ಮ ಅತ್ತೆ ಮಗನೂ ನಮ್ಮ ಅತ್ತೆನೂ ಇಬ್ಬರನ್ನೂ ನೇರವಾಗಿ ನಾಮಿನೇಟ್ ಮಾಡ್ತಾ ಇದ್ದೀನಿ Bigg Boss. Thank you Bigg Boss.
ಮದುವೆಗಿನ ಮುಂಚೆಲಿ ನಮ್ಮ ಅಪ್ಪ ನಮ್ಮಮ್ಮ ಜಾತಿ ನೋಡ್ತಾರೆ, ಅವ್ರ ಅಂತಸ್ತು ನೋಡ್ತಾರೆ, ಅವ್ರ ಮನೆ ನೋಡ್ತಾರೆ, ಅವ್ರ ಆಸ್ತಿ ನೋಡ್ತಾರೆ, ಆ ಅವನು ಹುಡ್ಗ ಏನ್ ಕೆಲಸ ಮಾಡ್ತಾನೆ ಅಂತ ನೋಡ್ತಾರೆ. ಎಲ್ಲ ನೋಡಿ ಕೊಟ್ಟು ಮದುವೆ ಮಾಡ್ತಾರೆ ಕಣ್ರಿ. ನಾವು ಏನ್ ತಂದಿವ್ ಇಂಥ ಮನೆ ಕೊಟ್ಬಿಟ್ರಲ್ಲ, ಮಾಡಿ ಮಾಡಿ ಸಾಕಾಗೋತು ನಮಗೆ ಕೆಲ್ಸ ಅಂತಂದ್ರೆ ಅವ್ರದ್ದು ಒಂದೇ ಡೈಲಾಗು, ನಾವ್ ಮಾಡಿದ್ದಲ್ಲ ಕಣವ ಜೋಡಿ, ಆ ಭಗವಂತನೇ ನೇಮಕ ಮಾಡಿದ್ದು ಜೋಡಿ. ಒಂದೇ ಡೈಲಾಗು ಕಳ್ಸ್ಕೊಂಡ್ಬಿಡ್ತಾರೆ. ಅನ್ಭವ್ಸರ್ ನಾವ್ ತಾನೆ.